Taxi sim Evo Evolution ಅಡ್ ರಿಯಲ್ ಡ್ರೈವಿಂಗ್ ಅನುಭವ. ನಮಸ್ಕಾರ ಗೆಳೆಯರೇ, ನೀವು ಎಂತಹ ಆಟಗಳನ್ನು ಪ್ರೀತಿಸುತ್ತೀರಾ? ರಿಯಲ್ ಡ್ರೈವಿಂಗ್ ಅನುಭವ ಬೇಕಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗಾಗಿಯೇ. ಟ್ಯಾಕ್ಸಿ ಡ್ರೈವರ್ ಆಗಿ ವಿಭಿನ್ನ ನಗರಗಳಲ್ಲಿ ಸುತ್ತಾಡುವ, ಪ್ಯಾಸೆಂಜರ್ಗಳನ್ನು ಡ್ರಾಪ್ ಮಾಡುವ, ರಿಯಲ್ ಟ್ರಾಫಿಕ್ ಅನುಭವಿಸುವ ಅದ್ಭುತ ಆಟ taxi sim evo evolution. ಈ ಆಟದಲ್ಲಿ ಮೂವತ್ತಕ್ಕೂ ಹೆಚ್ಚು ಅದ್ಭುತ ಕಾರುಗಳಿವೆ ಮತ್ತು ಪ್ರತಿ ವಾರ ಹೊಸ ಕಾರುಗಳನ್ನು ಸೇರಿಸಲಾಗುತ್ತದೆ. ಕಾರುಗಳನ್ನು ಸಂಪಾದಿಸಲು ನೀವು ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಒಂದು. ಮಿಷನ್ಗಳನ್ನು ಪೂರ್ಣಗೊಳಿಸಿ. ಟ್ಯಾಕ್ಸಿ ಅಥವಾ ಖಾಸಗಿ ಟ್ಯಾಕ್ಸಿ ಚಾಲಕರಾಗಿ ವಿವಿಧ ಡ್ರೈವಿಂಗ್ ಮಿಷನ್ಗಳನ್ನು ಪೂರ್ಣಗೊಳಿಸಿ. ಎರಡು. ಉತ್ತಮ ಕಾರುಗಳನ್ನು ಖರೀದಿಸಿ. ಉತ್ತಮ ಕಾರುಗಳನ್ನು ಖರೀದಿಸುವ ಮೂಲಕ ನೀವು ವಿಐಪಿ ಗ್ರಾಹಕರನ್ನು ಎತ್ತಬಹುದು ಮತ್ತು ಪ್ರತಿ ಮಿಷನ್ಗಾಗಿ ಹೆಚ್ಚು ಹಣ ಗಳಿಸಬಹುದು. ಮೂರು. ವೈವಿಧ್ಯಮಯ ಗ್ರಾಹಕರನ್ನು ಸೇವಿಸಿ. ನ್ಯೂಯಾರ್ಕ್, ಮಿಯಾಮಿ, ರೋಮ್ ಅಥವಾ ಲಾಸ್ ಏಂಜಲ್ಸ್ ಮುಂತಾದ ದೊಡ್ಡ ನಗರಗಳಲ್ಲಿ ಸಂಚರಿಸಿ ಮತ್ತು ವಿವಿಧ ರೀತಿಯ ಗ್ರಾಹಕರನ್ನು ಸೇವಿಸಿ.
Rolls Royce, Bentley, Rolls Royce, Mercedes Benz, B M W, Audi, Maybach, Cadillac, Tesla, Maserati, Ferrari, Lamborghini, Porsche, Aston Martin, Bugatti, Jaguar, Land Rover, Infiniti, Genesis ಇನ್ನೂ ಹಲವು ಕಾರ್ಗಳು ಕಾಣಸಿಗುತ್ತದೆ.
ಈ ಆಟ ಏಕೆ ವಿಶೇಷ? ಏಕೆ ನೀವು ಇದನ್ನು ಟ್ರೈ ಮಾಡಬೇಕು? ಎಲ್ಲಾ ಡೀಟೇಲ್ಸ್ ಈ ವಿಡಿಯೋದಲ್ಲಿ. Taxi sim evo evolution ಒಂದು ಸಿಮ್ಯುಲೇಟರ್ ಗೇಮ್, ಅಂದ್ರೆ ಒಬ್ಬ ರಿಯಲ್ ಟ್ಯಾಕ್ಸಿ ಡ್ರೈವರ್ ಆಗಿ ಫೀಲ್ ಮಾಡಬಹುದಾದ ಗೇಮ್. ಈ ಗೇಮ್ನಲ್ಲಿ ನೀವು ಡ್ರೈವಿಂಗ್ ಮಾಸ್ಟರ್ ಆಗಿ ಪ್ಯಾಸೆಂಜರ್ಗಳನ್ನು ಪಿಕ್ ಮಾಡಬಹುದು, ಗುರಿಯ ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪಿಸಬಹುದು. ನೀವು ಸ್ಮೂತ್ ಡ್ರೈವರ್ ಆಗಿದ್ರೆ ಹೆಚ್ಚು ಕ್ಯಾಶ್ ಎರ್ನ್ ಮಾಡಬಹುದು. ಆದರೆ ಟ್ರಾಫಿಕ್ ನಿಯಮ ತಪ್ಪಿದ್ರೆ ಫೈನ್ ಹಾಕ್ತಾರೆ.
ಈ ಗೇಮ್ನ ಸ್ಪೆಷಲ್ ಅಂಶಗಳೇನು? Most realistic driving experience, high quality graphics, night driving, traffic system, different taxi cars. ನೀವು ಡಿಫರೆಂಟ್ ಕಾರುಗಳನ್ನು ಅನ್ಲಾಕ್ ಮಾಡಬಹುದು, ಅಪ್ಗ್ರೇಡ್ ಮಾಡಬಹುದು. ಉಳಿದಿದೆಯೆಲ್ಲ ರಿಯಲ್ ಲೈಫ್ ಫೀಚರ್ಸ್, ಪ್ಯಾಸೆಂಜರ್ಗಳ tipping, fuel filling, parking challenge, exciting missions. ಅಸಲಿಯೇ ಪ್ಯಾಸೆಂಜರ್ಗಳು ಬೇಗನೆ ತಲುಪಬೇಕು. ನಿಮ್ಮ ಸ್ಟೈಲ್ ಹೇಗಿದೆ ನೋಡೋಣ. ವೆಹಿಕಲ್ಸ್ ಏನಿದ್ರೂ ಆಯ್ಕೆ ಇದೆ. ಟ್ಯಾಕ್ಸಿ ಡ್ರೈವಿಂಗ್ ಮಾತ್ರವಲ್ಲ, ನೀವು ವಿವಿಧ ಕಾರುಗಳ ಆಯ್ಕೆ ಮಾಡಬಹುದು. ಹೋಂಡಾ, ಬಿಎಂಡಬ್ಲ್ಯೂ, ಬೆಂಜ್ ಟ್ಯಾಕ್ಸಿ ಕಾರುಗಳು, standard taxi, luxury car, superfast taxi, police car mode ಕೂಡ ಇದೆ. ಈ ಆಟದ ಮತ್ತೊಂದು ಕ್ರೇಜಿ ಅಂಶ, ಅತ್ಯಂತ ನಿಜವಾದ ನಗರದ ದೃಶ್ಯಗಳು. ಎಲ್ಲಿ ಬೇಕಾದರೂ ಡ್ರೈವ್ ಮಾಡಬಹುದು, New York, London, Tokyo. Day night system, rain ಮತ್ತು sunset neons, traffic signal, line breaking rules, ಎಲ್ಲ ರಿಯಲ್ ಫೀಲಿಂಗ್. ಕಲ್ಪನೆ ಮಾಡಿ, ನೀವು ಒಬ್ಬ ಪ್ರೊಫೆಷನಲ್ ಟ್ಯಾಕ್ಸಿ ಡ್ರೈವರ್. ಒಬ್ಬ ಪ್ಯಾಸೆಂಜರ್ ನಿಮ್ಮ ಟ್ಯಾಕ್ಸಿಗೆ ಬಂದು ಹೇಳ್ತಾನೆ, "ಅಣ್ಣಾ, ನನ್ನ ಫ್ಲೈಟ್ ಮಿಸ್ ಆಗ್ಬಾರ್ದು, ಬೇಗ ಕೊಂಡು ಹೋಗಿ." ಇದು ಒಬ್ಬ ರಿಯಲ್ ಡ್ರೈವರ್ಗೇನು ಹಿಮ್ಮುಖ. ನಿಮ್ಮ ಡ್ರೈವಿಂಗ್ ಮೇಲೆ ಅವನ ಭವಿಷ್ಯ ನಿಂತಿದೆ. ಈ ಆಟ ನಿಮ್ಮ ಡ್ರೈವಿಂಗ್ ಸ್ಕಿಲ್ಸ್ ಪರೀಕ್ಷಿಸುತ್ತದೆ. Taxi sim evo evolution ಎಂದರೆ ಕೇವಲ ಆಟವಲ್ಲ, ಒಂದು ಹೊಸ ಅನುಭವ. ನೀವು ರಿಯಲ್ ಡ್ರೈವರ್ ಆಗಿ ಫೀಲ್ ಮಾಡಬಹುದು. ಜೀವನದಲ್ಲಿ ಒಂದೊಮ್ಮೆ ಟ್ಯಾಕ್ಸಿ ಡ್ರೈವಿಂಗ್ ಟ್ರೈ ಮಾಡಿದ ಫೀಲಿಂಗ್ ಬರಬಹುದು. ಈ game ನೀವು ಇನ್ನೂ ಆಡಲಿಲ್ಲವೇ ಇಲ್ಲವೇ? ಈಗಲೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ಅನುಭವ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.